ನಮಸ್ಕಾರ. ಗುಜರಾತ್ ವಿರುದ್ಧ ಕೊನೆ ಓವರ್ನಲ್ಲಿ ಸೋತ ಬಳಿಕ ಕೋಪಗೊಂಡರು Axar Patel. ಬಳಿಕ ತಂಡದ ಸೋಲಿಗೆ ತಿಳಿಸಿದರು ಅಸಲಿ ಕಾರಣ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಗುಜರಾತ್ ವಿರುದ್ಧ ಡೆಲ್ಲಿ ಸೋತ ಬಳಿಕ Axar Patel ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಎರಡ್ ಸಾವಿರದ ಇಪ್ಪತ್ತೈದರ ಐಪಿಎಲ್ನಲ್ಲಿ ಇಂದು ನಡೆದ ಟೇಬಲ್ ಟಾಪರ್ಸ್ಗಳಾದ ಗುಜರಾತ್ ಟೈಟನ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ನಡುವಿನ ಪಂದ್ಯದಲ್ಲಿ ಆತಿಥೇಯ ಗುಜರಾತ್ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನ ಏಳು ವಿಕೆಟ್ಗಳಿಂದ ಸೋಲಿಸಿತು. ಇದರೊಂದಿಗೆ Shubman Gill ನಾಯಕತ್ವದ ತಂಡವು ಸೀಸನ್ನಲ್ಲಿ ಐದನೇ ಗೆಲುವು ದಾಖಲಿಸಿತು. ಡೆಲ್ಲಿ ನೀಡಿದ ಇನ್ನೂರ ನಾಲ್ಕು ರನ್ಗಳ ಬೃಹತ್ ಗುರಿಯನ್ನ ಗುಜರಾತ್ ಕೊನೆ ಓವರ್ನಲ್ಲಿ ಸಾಧಿಸಿತು. ಗುಜರಾತ್ ತಂಡದ ಗೆಲುವಿನಲ್ಲಿ Jos Butller ಮತ್ತು Prasiddh Krishna ಪ್ರಮುಖ ಪಾತ್ರ ವಹಿಸಿದರು. ಬ್ಯಾಟಿಂಗ್ನಲ್ಲಿ ಬಟ್ಲರ್ ತೊಂಬತ್ತೇಳು ರನ್ ಗಳಿಸಿದರು. ಬೌಲಿಂಗ್ನಲ್ಲಿ Prasiddh Krishna ನಾಲ್ಕು ವಿಕೆಟ್ ಉರುಳಿಸಿದರು. ಈ ಮೂಲಕ ಐಪಿಎಲ್ ಇತಿಹಾಸದಲ್ಲೇ ಅತ್ಯಧಿಕ ಮೊತ್ತವನ್ನ ಬೆನ್ನಟ್ಟಿದ ದಾಖಲೆ ಬರೆಯಿತು ಗುಜರಾತ್. ಈ ಮೊದಲು ಗುಜರಾತ್ ಆರ್ಸಿಬಿ ವಿರುದ್ಧ ನೂರ ತೊಂಬತ್ತೆಂಟು ರನ್ ಬಾರಿಸಿ ಗೆದ್ದಿತ್ತು. ಇದೀಗ ಆ ದಾಖಲೆಯನ್ನ ಪುಡಿಗಟ್ಟಿದೆ. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಡಿಸಿ ತಂಡ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ಕಳೆದುಕೊಂಡು ಇನ್ನೂರ ಮೂರು ರನ್ ಕಲೆ ಹಾಕಿತು. ಸ್ನೇಹಿತರೆ, ತಂಡದ ಪರ Axar Patel ಮೂವತ್ತೊಂಬತ್ತು ರನ್ ಬಾರಿಸಿದರೆ ಆಶುತೋಷ್ ಶರ್ಮಾ ಮೂವತ್ತೇಳು ರನ್ ಸಿಡಿಸಿದರು. ಉಳಿದಂತೆ ಕನ್ನಡಿಗ Karun Nair ಮೂವತ್ತೊಂದು ರನ್ ಬಾರಿಸಿದರು. ಅತ್ತ ಗುಜರಾತ್ ತಂಡದ ಪರ Prasiddh Krishna ನಾಲ್ಕು ವಿಕೆಟ್ ಪಡೆದುಕೊಂಡರು. ಈ ಗುರಿಯನ್ನ ಬೆನ್ನಟ್ಟಿದಂತ ಗುಜರಾತ್ ತಂಡಕ್ಕೆ Jos Butller ಆಸರೆಯಾಗಿ ನಿಲ್ಲುತ್ತಾರೆ. ಈ ಮಧ್ಯೆ Sai Sudarshan ಮೂವತ್ತೇಳು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಅದಲ್ಲದೆ ರೂಥರ್ ಫೋರ್ಡ್ ನಲವತ್ಮೂರು ರನ್ ಸಿಡಿಸಿದರು. ಆದಾಗ್ಯೂ ಏಕಾಂಗಿ ಇನ್ನಿಂಗ್ಸ್ ಕಟ್ಟಿದ ಬಟ್ಲರ್ ಐವತ್ನಾಲ್ಕು ಎಸೆತಗಳಿಂದ ಹನ್ನೊಂದು ಫೋರ್ ಹಾಗೂ ನಾಲ್ಕು ಸಿಕ್ಸರ್ಗಳ ನೆರವಿನಿಂದಾಗಿ ಅಜೇಯ ತೊಂಬತ್ತೇಳು ರನ್ ಸಿಡಿಸಿದರು. ಈ ಮುಖೇನವಾಗಿ ಗುಜರಾತ್ ತಂಡಕ್ಕೆ ಏಳು ವಿಕೆಟ್ಗಳ ಅಮೂಲ್ಯ ಗೆಲುವು ತಂದುಕೊಟ್ಟರು. ಇನ್ನೀಗ ಈ ಸೋಲಿನ ಕುರಿತು ಮಾತನಾಡಿದ Axar Patel ರವರು ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ವೇಳೆ ಈ ರೀತಿಯಾಗಿ ತಿಳಿಸಿದ್ದಾರೆ. ಈ ಪಂದ್ಯದಲ್ಲಿ ಉಭಯ ತಂಡಗಳಿಂದ ನೆಕ್ ಟು ನೆಕ್ ಫೈಟ್ ಕಂಡು ಬಂದಿತ್ತು. ಆದಾಗ್ಯೂ ಕೊನೆ ಹಂತದಲ್ಲಿ Jos Butller ಹಾಗೂ ರಾಹುಲ್ ತೆವಾಟಿಯಾ ಅದ್ಭುತ ಇನ್ನಿಂಗ್ಸ್ ಆಡಿ ನಮ್ಮಿಂದ ಪಂದ್ಯವನ್ನ ಕಸಿದುಕೊಂಡರು ಎಂದು Axar Patel ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಮ್ಮ ಬ್ಯಾಟ್ಸ್ಮನ್ಗಳು ಇಂದಿನ ಪಂದ್ಯದಲ್ಲಿ ಒಳ್ಳೆಯ ಕೆಲಸ ಮಾಡಿದರು. ಬೌಲರ್ಗಳು ಕೂಡ ಪವರ್ ಪ್ಲೇನಲ್ಲಿ ಉತ್ತಮವಾಗಿ ಬೌಲ್ ಮಾಡಿದರು. ಆದಾಗ್ಯೂ ಮೂರನೇ ವಿಕೆಟ್ಗೆ ರೂಥರ್ ಫೋರ್ಡ್ ಹಾಗೂ Jos Butller ಶತಕದ ಜೊತೆಯಾಟವನ್ನು ನಡೆಸುವ ಮೂಲಕ ಜಿಟಿ ತಂಡಕ್ಕೆ ಗೆಲುವು ತಂದುಕೊಟ್ಟರು ಎಂದು ಅಕ್ಷರ್ ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಆದರೂ ಈ ಸೋಲಿನಿಂದ ಮಿಸ್ಟೇಕ್ಗಳನ್ನ ತಿದ್ದುಕೊಂಡು ಮುಂಬರುವ ಪಂದ್ಯಗಳಲ್ಲಿ ಕಮ್ ಬ್ಯಾಕ್ ಮಾಡಲು ಎದುರು ನೋಡುತ್ತಿದ್ದೇವೆ ಮತ್ತು ಕೊನೆ ಓವರ್ನಲ್ಲಿ Mitchell Starc ಹತ್ತು ರನ್ಗಳನ್ನು ಡಿಫೆಂಡ್ ಮಾಡಬಹುದು ಎಂದು ಅಂದುಕೊಂಡಿದ್ದೆವು. ಆದಾಗ್ಯೂ ಅದು ನಡೆದಿರಲಿಲ್ಲ. ಇದು ನನಗೆ ಬೇಸರ ತರಿಸಿದೆ. ಆದರೂ ಸಹ ನಾವು ಮುಂಬರುವ ಪಂದ್ಯಗಳಲ್ಲಿ ಭರ್ಜರಿಯಾಗಿ ಕಮ್ ಬ್ಯಾಕ್ ಮಾಡಲಿದ್ದೇವೆ ಎಂದು ಅಕ್ಷರ್ ತಿಳಿಸಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.